ದೋಸ್ತ, ಗಾಡಿ ಕಂಡೀಷನ್ ಐತಂತಿ ನೀನ?
ಮಿಸ್ತ್ರಿದ ಗಾಡಿಪ ಅದ, ಕಂಡೀಷನ್ ಐತಿ. ಏನ್ರ ಸಾಮಾನು ಕಟ್ಟಿದ್ರ ತಾಬಡ್ ತುಬಡ ಹಾಕಿ ಬಿಡ್ತಾನವ.
ದೋಸ್ತ, ಜಾಸ್ತಿ ಮಾತಾಡಕ್ ಹೋಗ್ಬೇಡ, ತಗೊಂಡ ಬಿಡೋನ್ ಗಾಡಿ.
ಕುಂದರ್ಲಿ, ನಿನಗೆ ಗೊತ್ತಾಗುದಿಲ್ಲ. ಹಾ, ಗಾಡಿ ಇಂಜನ್ ಒಳಗೆ ಕೆಲ್ಸ ಇತ್ತಂದ್ರೆ ಏನು ಮಾಡುದಪ್ಪ? ಮಿಸ್ತ್ರಿನೂ ಕೆಟ್ಟೈತಂತ ಹೇಳಿ ಮಾರಾಕತ್ರ ಏನು ಮಾಡುದು ಹೇಳ ದೋಸ್ತ?
ಅಲ್ಲ, ನನ್ನ ಮ್ಯಾಗ ಭರೋಸೆ ಇಲ್ಲ ಈಗ.
ಇದ್ರೊಳಗೆ ಭರೋಸೆ ಮಾತು ಬಂದಿಲ್ಲ. ಹೊರಗೆ ನೋಡಾಕ ಗಾಡಿ ಮಸ್ತ್ ಕಾಣಾಕತೈತಿ, ಆದ್ರೆ ಇಂಜನ್ ಒಳಗೆ ಕೆಲ್ಸ ಇತ್ತಂದ್ರೆ ಏನು ಮಾಡುದು ಹೇಳಪ್ಪ? ತಗೊಂಡ ಮೇಲೆ 10 ಸಲ ಕಾರ್ಸಾಕತ್ರ ಏನು ಮಾಡುದಪ್ಪ?
ಅದಕ್ಕಲ್ಲೇ ಹೊಡೆದ ನೋಡ್ಬಿಡುನಲ್ಲ, ಮಿಸ್ತ್ರಿ ಚಾವಿ ತರಕತ್ತಾರ.
ನೋಡು ನೋಡು, ಅದ ಹೊರಗೆ ನೋಡಿ ಎಲ್ಲ ಚೊಕ್ ಐತಿ ಗಾಡಿ, ಹೊರಗೆ ಏನು ಮಾತಾ ಇಲ್ಲ.
ಒಂದು ಸ್ಕ್ರ್ಯಾಚ್ ಇಲ್ಲ ಅದ್ರ ಮ್ಯಾಗ.
ಅದ ಒಂದು ಕ್ರ್ಯಾಚ್ ಇಲ್ಲ, ಏನಿಲ್ಲ. ಗಾಡಿ ಹಂಗೆ ನೋಡಿದ್ರೆ ಒಂದು ಮಾತು ಬರುದಿಲ್ಲಪ್ಪ. ಗಾಡಿ ಹಂಗೆ ಐತಿ ಅನ್ನೋದ ಇಲ್ಲ ಯಾರು, ಚಲೋನ ಐತೆ ಅಂತಾರೆ ಎಲ್ಲಾರು.
ನೋಡಲ್ಲ, ಟೈರು ಹೆಂಗದಾವ, ಟೈರು ಹೆಂಗದ ನೋಡ.
ದೋಸ್ತ,
ಟೈರು ಬರೋಬ್ಬರಿ ಅದಾವ.
ಹಾ,
ಇಂಜನ್ಯಾಗ ಕೆಲ್ಸ ಇತ್ತಂದ್ರೆ ಏನು ಮಾಡುದು ಹೇಳ?
ಅದ ಹೊಡೆದು ನೋಡೇ ಬಿಡೋಣಲ್ಲ ಈಗ.
ನಾ ಹೇಳೋದು ಒಂದ ಮಾತ, ರೊಕ್ಕ ಎಣಸ್ಬಿಡೋಣ.
ಮಿಸ್ತ್ರಿ ಬಂದನಪ್ಪ.
ಸುಮ್ ಕುಂದರ್ ಸ್ವಲ್ಪ ಗಾಡಿ ನೋಡೋಣ ಮೊದಲ. ಹಾಂ, ಎದಕ್ಕೆ ದೋಸ್ತ, ಎದಕ್ಕೆ 10 ಸಲ ಹೇಳಾಕತ್ತೀವಳ?
ಮಿಸ್ತ್ರಿ.
ಅರ್ಧ ಅರ್ಧ ರೊಕ್ಕ ಹಾಕಿ ತೊಗೊಳಕತ್ತೀವಿ.
ಹ್ಞೂ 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 ಹ್ಞೂ
ನೀವು ಅರ್ಧ ನಾ ಅರ್ಧ, ಇಬ್ರು ಪಾರ್ಟ್ನರ್ಶಿಪ್ ಒಳಗೆ ಗಾಡಿ ತೊಗೊಳಕತ್ತೀವಿ ನಾವು.
ಹ್ಞೂ ಹ್ಞೂ
ಇಬ್ರು ಹೊಡ್ಯಾವ್ರಲ್ಲ ಗಾಡಿ, ಆಮೇಲೆ ಕೆಟ್ಟಂದ್ರೆ ಏನು ಮಾಡ್ತೀಯಳ?
ಅದ ಏನು ಹೇಳ್ತೇನೆ ನಾನು, ಕಂಡೀಷನ್ ಐತಿಪ್ಪ, ಮಿಸ್ತ್ರಿದ ಗಾಡಿ ಅದ. ಏನ ನನ್ನ ಮ್ಯಾಗ ಭರೋಸೆ ಮಾಡ್ರಿ. ಹಾಂ
ಮಿಸ್ತ್ರಿ ಗಾಡಿ ಅಂದ್ರು ನಂಬೇಕ ನಂಬೇಕು ಬಿಡ.
ಹ್ಞೂ ತಾಬಿಡ್ತು ಬೇಡ, ಅವ್ನ ಕೈಯಾಗ ಇತ್ತಂದ್ರೆ ಹೆಂಗೆ ಇಟ್ಟಿರ್ತಾನೆ ಹೇಳವ, ವಿಚಾರ ಮಾಡಿ ನೀನು.
ಆಯ್ತಾಯ್ತು.
ಅದು ಹೋಗ್ಲಿ, ಮಿಸ್ತ್ರಿ ಕರಿ ಪಟ್ಟನ.
ಹ್ಞೂ, ಎಷ್ಟೊತ್ತು ಮಾಡತ್ತಾನು ಮಾರ ಮಿಸ್ತ್ರಿ. ಮಿಸ್ತ್ರಿ ಮಿಸ್ತ್ರಿ ಮಿಸ್ತ್ರಿ
ಫೋನ್ ಇಡು ನೀ, ಸಾಕು ಫೋನ್ ಇಡ್ ನೀ. ಒಂದು ವಾರ ಆತಪ್ಪ ಬರೀ ಫೋನ್ ಹಚ್ಚಾತಿ ಕೇಳಾತಿ ತಗೊಳಕತ್ತಿ ಅಲ್ಲ ಒಟ್ಟೆ. ಬ್ಯಾಡ ಬ್ಯಾಡ, ನೀ ತಗೊಳವ ಅಲ್ಲಿ ತಗೋ, ನೀ ಬ್ಯಾಡ, ಇಲ್ಲಿ ತಗೊಳಕ್ ಬಂದಾರ ತಗೋ, ಫೋನ್ ಇಡ್ ನೀ. ಏ
ಹಾಂ ರೀ,
ಮಿಸ್ತ್ರಿ ಇವ್ರ ನೋಡ್ರಿ ಗಿರಾಕಿಗಳ.
ಹೌದಾ?
ನಮಸ್ಕಾರ ರೀ.
ಹಾಂ, ನಮಸ್ಕಾರ ನಮಸ್ಕಾರ. ಗಾಡಿ ನೋಡಿದ್ರಿ?
ಏ ನೋಡಿದಿರಿ ಮಿಸ್ತ್ರಿ, ಎಲ್ಲ ಹೊರಗಿಂತ್ರ ಸುತ್ತಿ ನೋಡಿದಿರಿ, ಮಸ್ತ್ ಐತ್ರಿ ಗಾಡಿ, ಚೊಕ್ ಐತ್ರಿ, ನಂಬರ್ 1 ಗಾಡಿ ಐತ್ರಿ. ಹೊರಗಿಂತ್ರ ಒಂದ್ ಗೀಚು ಇಲ್ರಿ.
ಹಾಂ, ಹೊರಗಿಂತ್ರ ಮಸ್ತ್ ಐತಿ, ಆದ್ರೆ ಒಳಗಿಂದ ತೋರಿಸ್ಬೇಕು. ಈಗೇನು ಬಿಚ್ಚಿ ಪಾರ್ಟ್ಸ್ ಎಲ್ಲ ಅಂದ್ರೆ ಪಾರ್ಟ್ಸ್ ಎಲ್ಲ ಸರಿ ಇಲ್ಲ ಅಂತ ಹೇಳಿ ಅನ್ಕೊಂಡ್ಬಿಟ್ರಿ ನೀವು.
ಪಾರ್ಟ್ಸ್ ಗೀಟ್ಸ್
ಅಲ್ರಿ, ಒಳಗ್ ನೋಡ್ಕೋತೇವ್ರಿ ಸೀಟ್.
ಅಂದ್ರೆ ಬಿಚ್ಚ ಗ್ಯಾರೇಜ್ ಹೋಗುಣ, ಬಿಚ್ಚಿ ತೋರಿಸ್ಲಿ ಎಲ್ಲ ಪಾರ್ಟ್ಸ್ ಎಲ್ಲ,
ಹಂಗಲ್ರಿ ಮಿಸ್ತ್ರಿ.
ಸುಮ್ ಕುಂದ್ರ, ಸುಮ್ ಕುಂದ್ರ.
ಯಾವ್ದು ಬಂದ್ ಆಗೈತಿ, ಯಾವ್ದು ಕೆಟ್ಟೈತಿ, ಯಾವ್ದು ಇದಾಗೈತಿ ಅಂತ ಹೇಳಿ ತೋರಿಸ್ಲಿ ಗ್ಯಾರೇಜ್ಗೆ ಹೋಗಿ.
ಹಂಗಲ್ರಿ ಮಿಸ್ತ್ರಿ, ಹೊರಗಿಂತ್ರ ನೋಡಿದ್ರ ತೊಗೊಂಬಿಡ್ಬೇಕ್ರಿ ಗಾಡಿ. ಒಳಗೆ ಒಂದು ಟೆಸ್ಟ್ ಡ್ರೈವ್ ಹೊಡೆದು ನೋಡ್ತೀವ್ರಿ, ಇಂಜನ್ಯಾಗ ಏನಾರ ಕೆಲಸ ಐತು, ಹ್ಯಾಂಡಲಿಂಗ್ ಹೆಂಗೈತಿ ಎಲ್ಲ ನೋಡ್ಕೋತೀವಿ.
ಅಂದ್ರೆ ಅದ ಪಕ್ಕಾ ಇದಿಲ್ಲ, ಅದ ಗಾಡಿ ಸರಿ ಇಲ್ಲ ಅಂತ ಅನ್ಕೊಂಡ್ಬಿಟ್ರಿ ನೀವು.
ಏ ಸರಿ ಐತ್ರಿ ಮಿಸ್ತ್ರಿ, ಸರಿ ಐತಿ.
ಮತ್ತು ಕಂಡೀಷನ್ ಇಲ್ಲ ಅಂತ ಅನ್ಕೊಂಡ್ಬಿಟ್ರಿ ನೀವು, ಅದಕ್ಕೆ ಮಾರಾಕ ಇಟ್ಟೇನಂತ ಮಾಡಿರೇನ?
ಅಲ್ರಿ, ನೋಡ್ಬೇಕಿಲ್ರಿ ಗಾಡಿ ಒಳಗ್ಲಿಂತ್ರ ಹೊರಗ್ಲಿಂತ್ರ.
ನೋಡಿದ್ರಿಲ್ಲ?
ಮಿಸ್ತ್ರಿ ನಮ್ಮ ಹುಡುಗರ್ರಿ ಅವ.
ಓಹೋ, ನಿಮ್ಮ ಹುಡುಗರಲ್ಲ ಇದ್ರ ನಾವೇನು ಮಾಡೋಣ?
ಇವ್ರ ಮುಂದೆ ಮರ್ಯಾದೆ ತೆಗೆದಲ್ಲೋ ಮರ ಇವ. ಮಿಸ್ತ್ರಿ ಟೆಸ್ಟ್ ಡ್ರೈವ್ ನೋಡ್ತಾರ್ರಿ ಅವ್ರ.
ಕೊಡ್ತೇನು, ಸಮಾಧಾನ ಮಾಡಟ್ಟೆ. ಇಲ್ಲೇ ಓಣ್ಯಾಗ ಹೊಡಿತೀರ? ಹಾ, ಇಲ್ಲಿ ಹುಡುಗರು ಇರ್ತಾರ, ಮಂದಿ ಅಡ್ಡಾಡ್ತಿರ್ತಾರ, ಸಂದ್ ಐತಿ ಇದು, ಇದ್ರಾಗ ಹೊಡಿತೀರಿ ಗಾಡಿ?
ಅಲ್ಲಿ ಸೈಡ್ ತಗೊಂಡು ಹೋಗೋನ್ ತಗೋರಿ ಮಿಸ್ತ್ರಿ.
ಹ್ಞೂ, ಮತ್ತೆ ಸಮಾಧಾನ ಮಾಡ್ರಿ.
ಹಾಂ ಹಾಂ ಹಾಂ
ಹಂಗಂಗ ಗಾಡಿ ಚಾವಿ ಕೊಡ್ರಿ, ಗಾಡಿ ಚಾವಿ ಕೊಡ್ರಿ, ಹೊಡಿತೀನಿ ಹೊಡಿತೀನಿ ಅಂತ ಅಂದ್ರ
ನೀವ ಬರ್ರಿ ಹೋಗೋಣ.
ನಡ್ರಿ ಮತ್ತೆ.
ಹಾ ಬರ್ರಿ,
ಹಾಂ,
ತರ್ರಿ ಮಿಸ್ತ್ರಿ, ಚಾವಿ ತರ್ರಿ.
ಏನ ಚಾವಿ ನಿನಗೆ ಹೇಳೇನಿಲ್ಲ, ಅಲ್ಲಿ ಹೊರಗೆ ಕೊಡ್ತೇನೆ ಅಂತ ಹೇಳಿ.
ನೀವ್ ಒಳಗ್ ಕುಂದರ್ಲಿ.
ಏನು ಅವಸರ ಐತು ನಿಮಗೆ ಗಾಡಿ ತಗೊಳುದು?
ನಡ್ರಿ ಮಿಸ್ತಿರಿ.
ನಡ್ರಿ ದೋಸ್ತ. ನೋಡಿ ಬಾಡ್ಯಾನ ಮಗ ಕೈನ ಎಬ್ಸಾಕತಾನ್ಲಿ, ಚಾವಿ ಕೊಡಂದ್ರ ತಗೊಳುದು ಬ್ಯಾಡ ತಗೋ ದೋಸ್ತಿ ಗಾಡಿ.
ಏ ಸುಮ್ ಕುಂದರ್ಲಿ, ಎಷ್ಟ್ ಗಾಡಿ ಹುಡುಕಿದ್ಮೇಲೆ ಈ ಗಾಡಿ ಒಂದ್ ಸ್ವಲ್ಪ ಚಲೋ ಕಾಣಸಾಕತೈತಿ, ಸ್ವಲ್ಪ ಸಂಭಾಳಿಸ್ಕೋ, ಹೊಟ್ಯಾಗ ಹಾಕೋ.
ದೋಸ್ತ ಫಸ್ಟ್ ನಾ ನೋಡ್ತೇನೆ.
ಹಾ ನೀನ ನೋಡು ದೋಸ್ತ.
ಹ್ಞೂ
ಸಾವಕಾಸ
ಹ್ಞೂ
ಅಪ್ಪ ಇಲ್ಲಿ ನೋಡಿಲ್ಲ, ಗಾಡಿ ಸೌಕಾಸ್ ಹೊಡಿಬೇಕಾ ಈಗ ಹೇಳಾಕತ್ತನ.
ಆಯ್ತು ರೀ ಮಿಸ್ತ್ರಿ, ಸಾವ್ಕಾಸ ಹೊಡಿತೇನ್ರಿ, ನಂದಂತ ತಿಳ್ಕೊಂಡು ಹೊಡಿತೇನ.
ಮತ್ ಗಾಡಿ ಹೊಡ್ಯಾಕ ಬರ್ತೈತಿಲ್ಲ ನಿಂಗ?
ಬರ್ತೈತ್ರಿ ಮಿಸ್ತ್ರಿ, ಬರ್ತೈತ್ರಿ, ಪಕ್ಕಾ ಬರ್ತೈತ್ರಿ ನನಗೆ ಬರ್ತೈತ್ರಿ.
ಬರ್ತೈತಿಲ್ಲ? ಹಾ, ದೂರ ಸರಿತಾನೆ.
ಸ್ವಲ್ಪ ದೂರ ಸರಿತೀರಿ ನೀವು?
ಗಾಡಿ ಸೌಕಾಸ್ ಹೊಡಿ, ಅಲ್ಲಿ ಎಲ್ಲಾರ ತೆಗನ್ಯಾಗ ಹಾಕಿ ಇಂಜನ್ ಕಿತ್ತು ಬರುವಂಗ ಮಾಡಾಕ್ ಹೋಗ್ಬೇಡ.
ಸಾವ್ಕಾಸ ಹೊಡಿತೇನ್ರಿ, ನಂಗೂ ಹೊಡ್ಯಾಕ ಬರ್ತೈತಿ. ಹೇಳಾಕತ್ತೇನಿಲ್ಲ, ಒಂದ್ಸಲ ಹೇಳಿದ್ರೆ ಅರ್ಥ ಆಕೈತಿ ನಿಮಗೆ.
ಮತ್ತೆ ಇಂಜನ್ ಕಿತ್ತು ನನ್ ಕೈಯಾಗ ಕೊಟ್ಟೆ ಅಂದ್ರೆ ನಾ ಏನ್ ಮಾಡ್ಲಿಪ್ಪ?
ಅಲ್ರಿ ರೊಕ್ಕ ತೊಗೊಂಬಿಡ್ರಿ, ರೊಕ್ಕ ಇಸ್ಕೊಂಬಿಡ್ರಿ. ಹಂಗೇನಾರ ಕೆಡಿಸಿದೆ ಅಂದ್ರೆ ರೊಕ್ಕ ಇಸ್ಕೊರಿ ನಮ್ಮ ಕಡೆ ಬಡದ್ ನಮಗೆ.
ಅಂದ್ರೆ ಕೆಡಿಸಿ ಗಾಡಿ ನಿಂಗೆ ಕೊಡ್ಬೇಕು ನಾನು. ಹಾ,
ಮಿಸ್ತಿರಿ, ನೀವು ಸೈಡ್ ಸರ್ರಿ, ಅವ ಹೋಗ್ ಬರ್ತಾನ.
ಅಯ್ಯೋ ಬ್ಯಾಡ ಸರಿಪ್ಪ, ಗಾಡಿ ಬ್ಯಾಡ ಸರಿ, ಇದು ಕಿರಿಕಿರಿ ಭಾಳ ಮಾಡತ್ತಾನ ಸರಿ, ಬ್ಯಾಡ ಸರಿಲೇ ಸರಿ, ಬ್ಯಾಡ ಸರಿ.
ಏ ದೋಸ್ತ ಬ್ಯಾಡ್ಲಿ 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 ದೋಸ್ತ, ನಿನ್ನ ಕಾಲ್ ಬೀಳ್ತಾನೋ ಬ್ಯಾಡೋ ದೋಸ್ತ. ಮಿಸ್ತಿರಿ ಸರ್ರಿ ನೀವು ದೋಸ್ತ ಹೋಗ್ಬಾ ನೀ.
ಎಷ್ಟು ಡ್ರೈವ್ ನೋಡಾಕತ್ತೀನಿ, ಅದ್ರಾಗ ಹಲಾಲಿ ಮಾಡ್ಕೋಬೇಡ್ರಿ, ಹೊಡಿತೇನೆ ಸಾವ್ಕಾಸ ಹೊಡಿತೇನೆ.
ಅಗರ್ಕ ಹೊಡಿ.
ಹ್ಞೂ ನಿಂದಾರ ಹೋಗ್ರಿ ಅಲ್ಲಿ ಸೈಡ್, ಬರ್ತೇನೆ.
ಏ ನೀ ಬರಬರಿ ಹೊಡಿತಿಲ್ಲ ನೋಡಾತೇನೋ ಮರ.
ಹಗರು ಹಗರ
ಹಗರ ಹೊಡ್ಯಾಕತ್ತೇನ್ ನೋಡ್ರಿ, ಬರ್ತೇನೆ ನೋಡ್ರಿ.
ನೀ ಎಲ್ಲಾರ ಹಾಕಿಕ್ಕಿಪ್ಪ, ಅದಕ್ಕೆ ನನಗೆ ಹೆದರಿಕೆ ಹತ್ತೈತಿ. ಹಿಂದೆ ಹಿಂದ್ ತಗೋ ಹಿಂದೆ. ಅಯ್ಯ
ಮಿಸ್ತ್ರಿ, ನಮಗ ಗಾಡಿ ಇಷ್ಟ ಆಗೈತ್ ನೋಡ್ರಿಪ್ಪ.
ಚೊಕ್ಕ ಐತಿ ಗಾಡಿ,
ಹಾ
ಗಾಡಿ ಮಾತ್ರ ಭಾರಿ ಐತಿ, ಗಾಡಿ ನಮಗ ಬೇಕ.
ಬರೋಬ್ಬರಿ ಐತಿ ಗಾಡಿ.
ಬರಬರ ಐತ್ರಿ.
ಹಾ ಬರೋಬ್ಬರಿ ಐತ್ರಿ.
ನಿಮಗ ಕೊಡ್ತೇನೆ ಅಂತ 80,000 ರೂಪಾಯಿ ತೆಗಿ, ಚಕ ಚಕ ಚಾವಿ ನಿನ್ ತಗೋ.
80,000 ರೂಪಾಯಿ ಬ್ಯಾಡ್ರಿ, 80,000 ರೂಪಾಯಿ ಜಾಸ್ತಿ ಆಕೈತಿ. 70,000 ರೂಪಾಯಿ ತಗೋರಿ.
ಹಾ
70,000.
70,000 ರೂಪಾಯಿ.
ಹಾ ಬರಬರಿ ಐತ್ರಿ ಅದು 70,000 ರೂಪಾಯಿ.
ಏ ಹೇಳಿ ಇಲ್ಲೋ ಇರೋ ಇವ್ರಿಗೆ.
ಫೋನ್ನಾಗ ಹೇಳಿದ್ದೆ ರೀ, ಇಲ್ಲಿ ಬಂದ್ ಗಿರ್ಗಿರಿ ಮಾಡತ್ತಾರ ನೋಡ್ರಿ ಅವ್ರ. ಏ ಗಾಡಿ ಚಲೋ ಐತ್ ತಗೋರು, ಓಡಿಸ್ ನೋಡಿ ಇಲ್ಲಿ ನಿನಗ. ಅಲ್ಲ 80,000 ರೂಪಾಯಿ ಅಂದ್ರೆ 80,000 ರೂಪಾಯಿ ನಾವು ಕೊಡೋಣ. 70,000 ರೂಪಾಯಿ ಬರೋಬ್ಬರಿ ಐತ್ರಿ. ಈಗ ರೊಕ್ಕ ತಗೊಂಡ ಬಿಡ್ರಿ, ಚಾವಿ ಕೊಟ್ಟ ಬಿಡ್ರಿ ನೀವು.
ಇಲ್ಲ ಇಲ್ಲ, ರೊಕ್ಕ 80,000 ರೂಪಾಯಿ ತೆಗಿ, ಆಮೇಲೆ ಚಾವಿ ತಗೋನಿ.
ಬಿಟ್ಟು ಮಾತಾಡ್ರಿ ಮಿಸ್ತ್ರಿ, ಹಂಗ್ಯಾಕ ಒಂದಕ್ಕೆ ಹಿಡ್ಕೊಂಡ್ ಕುಂತಿ?
ಎಲ್ಲ ಬಿಟ್ಟ ಮಾತಾಡಲ್ಲ, ಎಲ್ಲ ಬಿಟ್ಟ ಮಾತಾಡೇನಿ, ಮೂರು ಬಿಟ್ಟು ಮಾತಾಡ್ಲೇನ ಈಗ?
ಏ 85 ಕೊಡ್ತೇನಂದ್ರು ಕೊಟ್ಟಿಲ್ಲ ಮಾರಾಯ ಅವ್ರ, 80 ಕೊಡ್ತೇನೆ ಅನ್ನಕತ್ತಾರ ನಿನಗ, ತಗೋ.
ಗಾಡಿ ದೋಸ್ತ, ಗಾಡಿ ಮಾತ್ರ ನಂಬರ್ 1 ಐತಿ, ಫಸ್ಟ್ ಕ್ಲಾಸ್ ಗಾಡಿ ಐತಿ, ಕಂಡೀಷನ್ ಗಾಡಿ ಐತಿ.
ಹಾ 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 ಹಾ
80,000 ರೂಪಾಯಿ ಬರೋಬ್ಬರಿ ಐತಿ ಅದು.
ಹಾ
ಕಿರಿಕಿರಿ ಮಾಡೋದು ಬೇಡ. ಮತ್ತು ಅವ ಗಾಡಿ ಬೇರೆದವ್ನು ಕೊಡ್ತಾನೆ ನೋಡಿ, ಹೇಳಾಕತ್ತೇನ.
ಆಯ್ತು ತಗೋ, ನಿಂಗೆ ತಿಳ್ದಂಗೆ ಮಾಡಿ.
ಇಂಥ ಗಾಡಿ ಕೈಲೇ ಹೊಕ್ಕೈತಿ.
ಹಾಂ ಹಾಂ
ಇನ್ನೊಂದು ಸಲ ಕೇಳ್ತೇನೆ ಅವ್ಗೆ 70,000 ರೂಪಾಯಿ ಕೊಡ್ರಿ ಅಂತೇಳಿ.
ಹಾಂ ಹಾಂ ಬರಬ್ಬರಿ ಐತಿಲ್ಲೋ ಗಾಡಿ ಒಟ್ಟ?
ಹಾಂ, ಕಿರಿಕಿರಿ ಮಾಡಿದ ಅಂದ್ರೆ 80,000 ರೂಪಾಯಿ ಕೊಟ್ಟ ತೊಗೊಂಡು ಹೋಗ್ಬಿಡು.
ಹ್ಞೂ ಆಯ್ತು, ಅಟ್ ಮಾಡು.
ಹ್ಞೂ, ರೊಕ್ಕ ಅಂತೂ ಕಿಸ್ದಾಗ ಅದಾವು.
ಹಾಂ ಹಾಂ ಹಾಂ
ಮಿಸ್ತ್ರಿ 70,000 ರೂಪಾಯಿ ತಗೋರಿ, 70,000 ರೂಪಾಯಿ ಬರೋಬ್ಬರಿ ಐತದ.
70,000.
ಹಾಂ
ಹಾಂ ಹಲೋ ನಾಗ್ಯಾ, ಹಾಂ ಗಾಡಿ ಇದು ಶಿಫ್ಟ್ ಬೇಕು ನಿನಗೆ? ಹಾಂ ಆಯ್ತು ತಗೋ, ಹಂಗಾರೆ ಮಧ್ಯಾಹ್ನ ಬಾ, 1.20ಕ್ಕೆ ಹೋಗೋಣತ್ತೇನೆ ನೋಡಿ ಗಾಡಿ.
ಏ ಮಿಸ್ತ್ರಿ, ಮಿಸ್ತ್ರಿ ನಮಗ ಬೇಕ್ರಿ ಗಾಡಿ. 80,000 ರೂಪಾಯಿ ಬರೋಬ್ಬರಿ ಐತಿ.
ರೊಕ್ಕ ತೆಗಿ,
1.20 ಲಾಸ್ಟ್.
80,000 ರೂಪಾಯಿ ಕೊಡು ಮಿಸ್ತ್ರಿ.
ರೊಕ್ಕ ತೆಗಿ.
ಏ ನಾಲ್ಕು ಇಡು, ವ್ಯಾಪಾರ ಆಗೈತಿ ಹಿಡೀಲಿ.
ನಾಗು ಇಡು.
ಏ ಇಲ್ಲ ನಾಗ, ಒಂದು 10 ನಿಮಿಷ ತಡಿ.
ಕೆಂಚಗಾರಿ ಹಿಡೀರಿ. 80,000 ರೂಪಾಯಿ ಹಿಡಿದೀನಿ ಫೋನ್ಯಾಗ, ಬರೋಬ್ಬರಿ 80,000 ರೂಪಾಯಿ ಅದಾವ.
ಹಾಂ
1 ರೂಪಾಯಿ ಕಡಿಮೆ ಇಲ್ರಿ. ಬೇಕಂದ್ರೆ ಎನಸ್ಕೋರಿ, ಮಿಷಿನ್ಯಾಗ ಹಾಕ್ರಿ ಚರ್ ಚರ್ ಅಂತೇಳಿ ಎನಸ್ಕೋರಿ. 80,000 ರೂಪಾಯಿ ಐತಿ. ತರಿ ಗಾಡಿ ಚಾವಿ ತರಿ, ನಾಳೆ ಪೇಪರ್ಸ್ ಮಾಡ್ಸೋಣ.
ಗಾಡಿ ಚಾವಿ ತಗೋ, ನಾಳೆ ಪೇಪರ್ಸ್ ಎಲ್ಲ ಕ್ಲಿಯರ್ ಮಾಡೋಣಂತೆ.
ಆಯ್ತು ರೀ.
ಏನ ಇದೊಂದು ಮಾತೆ, ಏನಪ್ಪಾ ರೊಕ್ಕ ನೀ ನನಗೆ ಕೊಟ್ಟಿ, ನಾ ನಿನಗೆ ಗಾಡಿ ಕೊಟ್ಟೇನಿ,
ಹಾಂ ರೀ,
ಹಾಂ ರೀ.
ವಾಪಸ್ ನನಗೆ ಬಂದು ನೀ ಗಾಡಿ ಕೊಡ್ತೀನಿ ರೊಕ್ಕ ಕೊಡ್ರಿ ನಾನು ಅಂದ್ರೆ ನಾ ಕೊಡಂಗಿಲ್ಲ.
ಆಮೇಲೆ ನೀವು ಗಾಡಿ ಕೊಟ್ಟು ಬಿಡಪ್ಪ ನಂದ, ನೀನು ರೊಕ್ಕ ಕೊಡ್ತೇನಂದ್ರ ಆಗುಲ್ರಿ, ನಮಗೂ ಆಗುಲ್ಲ.
ಹಾ ಮಾತಂದ್ರೆ ಮಾತ್.
ಮಾತಂದ್ರ ಮಾತ್ರಿ ನಮ್ದು.
ಹಾ
ಎರಡೆರಡು ಮಾತ್ರಿ ನಮ್ದು.
ಹಾ ನಿಂದೊಂದು ಮಾತಾ?
ನಿಮ್ದು ಆಯ್ತು, ಎರಡು ಎರಡು ಮಾತದಾವ್ರಿ.
ಹಾಂ
ಹಾಂ ಆಯ್ತು ತಗೋ, ನಾಳೆ ಪೇಪರ್ಸ್ ಮಾಡೋಣ.
ಆಯ್ತು ರೀ, ಆಯ್ತು ರೀ.
ಆಯ್ತು. ಈ ಕಡೆ ಹೊಂಟಿರ ಏನ? ಈ ಕಡೆ ಹೊಂಟಿರಿ ನೀವು?
ನಾವು ಈ ಕಡೆ ಹೊಂಟೇವ್ರಿ,
ಹ್ಞೂ ಇಲ್ರಿ.
ಈ ಕಡೆ ಹೊಂಟಿಲ್ಲ ಅಂದ್ರೆ ನನ್ನ ಗ್ಯಾರೇಜ್ ಅಲ್ಲಿ ಐತಿ, ಅಲ್ಲಿ ಬಿಟ್ಟು ಬಿಡ್ತಿದ್ರಲ್ಲ ನನಗೆ.
ಆ ಕಡೆ ಹೊಂಟಿಲ್ರಿ. ಇಲ್ರಿ, ಈ ಕಡೆ ಹೊಂಟೇವಿ. ಮತ್ತೊಂದು ಸಲ ಬಿಡುನಂತ್ರಿ.
ಹಂಗಂದ್ರೆ ಈ ಕಡೆ ಸ್ವಲ್ಪ ಬಿಟ್ಟು ಬಿಡ್ರಲ್ಲ ಹೋಟೆಲ್ಗೆ, ಅಲ್ಲೇ ಚಾ ಕುಡ್ದು ಹೋಗ್ಬಿಡ್ತಾನೆ ನಾನು.
ಅಲ್ಲಿ ಹೋಟೆಲ್ ಇಲ್ರಿ, ಈ ಸೈಡ್ ಹೊಂಟೇವ್ರಿ ನಾವು.
ಈ ಸೈಡ್ ಹೊಂಟಿರಿ?
ಹಾಂ ರೀ, ಆಯ್ತು.
ಆಯ್ತಪ್ಪ, ಬಸ್ಸಿಗೆ ಹೋಗ್ತೀನಿ ಇಲ್ಲ ನಡ್ಕೊಂಡು ಹೋಗ್ತೀನಿ.
ಹಾಂ ರೀ, ಆಯ್ತು ದೋಸ್ತ, ಬರ್ತೇವೆ. ಸಂಜೆಗೆ ಫೋನ್ ಹಚ್ತೇನೆ ದೋಸ್ತ, ಗಾಡಿ ತೊಗೊಂಡು ಅಂತೂ ಇಂತೂ.
ಹಾಂ.
ದೋಸ್ತ
ಗಾಡಿ ತಗೊಂಡಿಪ್ಪ ಅಂತಂತು.
ಬೈಕ್ ಬಿಟ್ಟು ಕಾರ್ನ್ಯಾಗ ಬಂದೇವ, ಕಾರ್ ಬಿಟ್ಟು ಏರೋಪ್ಲೇನ್ ಸುಯಿ ಸುಯಿ ಹೋಗುನಂತ.
ಎಲ್ಲಾ ತಗೊಳುದ್ಲೇ ದೋಸ್ತ, ಕಾರ, ಏರೋಪ್ಲೇನ್, ಹೆಲಿಕಾಪ್ಟರ್, ಆಮೇಲೆ ಎಲೆಕ್ಷನ್ ನಿಂತ MP CM ಆಗುದ.
ಹಾ
ಯಾರು ಮುಟ್ಟಾರ ಇರ್ಬಾರ್ದು ನಮಗ.
ನಡಿ ನಡಿ, ನೀ 80ರದಾಗ ನಡಿ ಈಗ.
ಊರಾಗ ಎಲ್ಲಾರು ಮುಗುಳಿ ಉರಿತೈತಿ, ಕಾರ್ ತಗೊಂಡಾರಪ್ಪ ಇಬ್ರು ಸೇರಿ ಕಾರ್ ತಗೊಂಡಾರ ಅಂತೇಳಿ.
ಹಾ ಉರಿಲಿ ಮುಕ್ಕಳಿ ಉರಿಲಿ ಅವ್ರದ. ಅಲ್ಲಿ ಫಸ್ಟ್ ಟೈಮಿಗ ಬಂದಾತಲ್ಲಿದ.
ಇಲ್ಲ ಅದ ಕ್ಲಚ್ ಒಮ್ಮೆ ಬಿಟ್ಟೆ ಅಲ್ಲ ಬಂದಾತದ. ದೋಸ್ತ ಹುಡುಗಿಲಿ ಲಿಫ್ಟ್ ಕೇಳಾಕತ್ತಾಳ ಮಗ, ಲಿಫ್ಟ್ ಕೊಡುನಲ್ಲ, ಲಿಫ್ಟ್ ಕೊಡುನ್ಲೇ ಪಾಪ ಒಬ್ಬಾಕಿನ ಅದಾಳೆ.
ಇದ್ರ ಎದಕ್ಕದ? ಬ್ಯಾಡ, ಇನ್ನೂ ಪೂಜಾ ಮಾಡಿಲ್ಲ ಗಾಡಿದ, ಮನಿಗೆ ಹೋಗುನ ಸೀದಾ.
ಪೂಜೆ ಮಾಡುನಂತ ಪೂಜೆ ಮಾಡೋದು ಐತಿ, ಪಾಪ ಒಬ್ಬಾಕಿನ ಅದಾಳ, ಇಲ್ಲೇ ಗಾಡಿ ಅಡ್ಡಾಡೋದಿಲ್ಲ, ಕರ್ಕೊಂಡು ಹೋಗಿ ಲಿಫ್ಟ್ ಕೊಡುನು ಎಲ್ಲಂತಾಳಲ್ಲ ಅಲ್ಲಿ ಬಿಟ್ಟು ಬಿಡು ಆಕಿಗೆ.
ನಿಂದೆಲ್ಲ ಗೊತ್ತೈತ್ ನನ್ಗ, ಹುಡುಗಿ ಅಂದ್ರ ಬಾಯ್ ಬಿಡಾವ್ ನೀ. ಸೀದಾ ಮನಿಗೆ ಹೋಗುನ್. ಹಾ
ಮಬ್ಬಡಿಸಿ ಮಗನ ಹೊಲಸ್ ಹೊಲಸ್ ಬರ್ತಾವ ಮತ್ತ ಬಾಯಾಗ. ಏನ್ ಹುಡುಗಿ ಅಂತ ಬಾಯಿ ಬಿಡ್ತಲ್ಲ, ಏನ್ ಹುಡುಗಿ ಅಂತ ಬಾಯಿ ಬಿಡ್ತಾನೆ.
ಅಲ್ಲಲ್ಲೇ ಸೀದಾ ಅಲ್ಲಲ್ಲಿ ಪೂಜಾ ಮಾಡ್ಯಾವ ನಾವು, ಪೂಜಾ ಮಾಡ್ಯಾವ, ಗಾಡಿ ಪೂಜಾ ಮಾಡ್ಯಾವ, ಈಗ ಹೊಸ ತಗೊಂಡ್ ಬಂದೇವ್ ನಾವು.
ಹಾ ಸಮಾಧಾನ, ಹ್ಞೂ ಸಮಾಧಾನ.
ಹಾ
ಹಾಂ ಎದಕ್ಕೆ ಹೇಳಾಕತ್ತೀನಿ ಹೇಳ, ಗಾಡಿ ಹತ್ತ ಇಬ್ರೊಳಗೆ ಯಾರಾರ ಇಷ್ಟ ಆದ್ರಪ್ಪ ಆಕಿಗೆ, ನೀನ ಇಷ್ಟ ಆದಿ ಅಂತ ತಿಕ್ಕೋ, ನಿನಗೆ ನಂಬರ್ ಕೊಡ್ತಾಳ ಇಲ್ಲೋ?
ಹಾ ಹಾ ಬರಬ್ಬರಿ.
ಹೌದಿಲ್ಲ?
ಹಾ ಹಾ ಈಗ ಏನ್ ಮಾಡೋಣ?
ಹ್ಞೂ
ಲಿಫ್ಟ್ ಕೊಡೋಣ.
ಲಿಫ್ಟ್ ಕೊಡುನು, ಒಂದು ಕೆಲಸ ಮಾಡ, ನೀ ಹಿಂದೆ ಹೋಗು, ಇಲ್ಲೇ ಮುಂದೆ ಕುಂದರ್ಸ್ಕೋತೇನೆ ಆಕಿಗೆ.
ಹಾ ನಾ ಹಿಂದೆ ಹೋಗ್ಲಿ, ಅಕ್ಕಿ ಮುಂದ್ ಕುಂದಿರ್ತಾಳ.
ಹ್ಞೂ
ಅಂದ್ರೆ ನೀ ಮುಂದ್ ಕುಂದ್ರಸ್ಕೊಂಡ ಸೆಟ್ ಮಾಡ್ಕೊಂಬಿಡ. ನಂಬರ್ ಗಿಂಬರ್ ಎಲ್ಲ ಚಾಟಿಂಗ್ ನಾ ಹಿಂದ ಮಂಗ್ಯಾ ಕುಂದ್ರ ಕುಂತ ಬಿಡ್ತೇನೆ, ನೀ ಮುಂದ್ ಕುಂತ ಎಲ್ಲ ಮುಗಿಸ್ಬಿಡ್ತಿ ಕತ್ತಿ.
ಹಂಗಲ್ಲ
ಹಾ ಬ್ಯಾಡು, ನಾ ಇಲ್ಲೇ ಕುಂದ್ರ.
ಹಂಗಲ್ಲಪ್ಪ, ನನ್ನ ಮಾತು ಕೇಳ, ನಿನ್ನ ಒಳ್ಳೇದ ಕೇಳಾಕತ್ತೀನಿ, ಎದಕ್ಕೆ ಕೇಳ? ನೀ ಹಿಂದೆ ಕುಂತಿ ಅಂದ್ರೆ ಆಕಿ ಏನು ಅನ್ಕೋತಾಳ, ಹಿಂದೆ ಕುಂತವಂದ ಗಾಡಿ ಇರ್ಬೋದಪ್ಪ, ಇವ್ ಡ್ರೈವರ್ ಇರ್ಬೋದು ಅಂತೇಳಿ ನಿನಗ ಇದಾಕಳಕ್ಕಿ ಸೆಟ್ ಆಗಿಬಿಡ್ತಾಳ. ಹೌದಿಲ್ಲೋ? ನಾ ಹೇಳತ್ತಿದ್ದು ಬರೋಬ್ಬರಿ ಐತಿಲ್ಲೋ? ಹೌದಿಲ್ಲ ಹೇಳ, ಯೋಚನೆ ಮಾಡಿ ಸ್ವಲ್ಪ.
ಬ್ಯಾಡು ಬ್ಯಾಡು, ನೀ ಚಾಳು ಸೊಳೆ ಮಗನ ಅದಿ, ನನ್ಗೆಲ್ಲ ಗೊತ್ತೈತ್ ನಿಂದ. ನಾ ಕುಂದ್ರಂಗಿಲ್ಲ ಹಿಂದ, ನಾ ಮುಂದ ಕುಂದ್ರ ಬೇಕಾಗ ಹುಡುಗಿಗ.
ಆಯ್ತು ಬಿಡ, ಹಾಂ ಆಯ್ತಾಯ್ತು, ಬಾಯಿ ಮುಚ್ಚ ಸಾಕು. ನಿನ್ ಚಲೋದಕ್ಕ ಹೇಳಾಕತ್ತಿದ್ದೆ, ನನಗೇನು ಬೇಡಪ್ಪ ಹುಡುಗಿ ನಂಬರ್, ನನಗೇನು ಹರ್ಕತ್ ಬಿದ್ದಿಲ್ಲ, ನಿನಗ ಸಿಕ್ತಿತ್ತ, ನಿಂದ ಯೋಚನೆ ಮಾಡಿದ್ದೆ, ಆದ್ರೆ ನಿನಗೆ ಬೇಡಲ್ಲ,
ಬೇಡ ಬೇಡ ಬ್ಯಾಡು ಬ್ಯಾಡು, ಹುಡುಗಿ ಸವಾಸಿಗ ಹೋಗುದ್ ಬೇಡ ಬೇಡ.
ಯೋಚನೆ ಮಾಡ, ನಿನಗ ನಂಬರ್ ಸಿಗ್ತೈತೆ ದೋಸ್ತ, ನೋಡಾಕು ಚಲೋದಿ, ನಿನಗ ಇಷ್ಟಪಡ್ತಾಳ ಆಕಿ,
ಹುಡುಗಿನೂ ಚಲೋ ಅದಾಳಿ.
ಹೌದಿಲ್ಲ?
ಹಾ ಸ್ವಲ್ಪ
ಹ್ಞೂ ಮತ್ತೆ ಯಾವಾರ ಹಿಂದೆ ಬಂದು ಲಿಫ್ಟ್ ಕೊಟ್ಟಿಗಿಟ್ಟಾನ, ಪಟನ ಹಿಂದೆ ಹೋಗ್ನಿ.
ಮತ್ತೆ ಸೆಟ್ ಮಾಡ ಪ್ಲೀಸ್.
ಆಯ್ತು ಅದಾಕೋ.
ಹಾಂ
ಇಲ್ಲೇ ಸ್ವಲ್ಪ ಲಿಫ್ಟ್ ಕೊಡ್ತೀರಿ?
ಏ ಕೊಡುನಲ್ರಿ, ಲಿಫ್ಟ್ ಯಾಕ್ರಿ? ನೀವು ಕೇಳಿದ್ರ ನನ್ನ ಕಾರ ಕೊಟ್ಟು ಬಿಡ್ತೇನ್ರಿ. ಹಾ ಕೇಳ್ರಿ ನೀವು, ನನ್ನ ಹೃದಯ ಬೇಕೇನ್ರಿ? ಏ ಬ್ಲೇಡ್ ತೊಗೊಂಬಾಲಿ ಅಲ್ಲಿ ಹಿಂದಿಟ್ಟೆ ನೋಡು, ಅರ್ಧ ಹೃದಯನ ಕೊಟ್ಟು ಬಿಡ್ತೇನೆ ಅವ್ರಿಗೆ.
ಏ
ಲಿಫ್ಟ್ ಕೇಳಾಕತ್ತಾರ ಅವ್ರು, ಲಿಫ್ಟ್ ಕೊಡುದಿಲ್ಲ ಏನ್ರಿ? ನಾವು ಕೊಡ್ತೇವ್ರಿ.
ಹೃದಯ ಗಾಡಿ ಏನು ಬ್ಯಾಡ್ರಿ, ಇಲ್ಲೇ ಸ್ವಲ್ಪ ಬಸ್ ಸ್ಟ್ಯಾಂಡ್ ಮಟ್ಟ ಲಿಫ್ಟ್ ಕೊಡ್ರಿ, ಸ್ವಲ್ಪ ಅರ್ಜೆಂಟ್ ಐತಿ ಅದ್ರ ಸಂಬಂಧ.
ಬಸ್ ಸ್ಟ್ಯಾಂಡಿಗೆ ರೀ?
ಹಾಂ
ಹತ್ರಿ ಮೇಡಮ, ಹತ್ರಿ, ಕೊಡ್ತೇವ್ರಿ, ಹತ್ರಿ.
ಹಾಂ,
ತಡ್ರಿ ಮೇಡಮ್, ಒಂದ ನಿಮಿಷ ತಡ್ರಿ, ನಾನ ಬಂದು ಕದಾ ತೆಗಿತೇನೆ ತಡ್ರಿ.
ಇರಲಿ ತಗೋರಿ, ನಾನು ತೆಗಿತೇನೆ.
ಏ ಇರ್ಲಿ ರೀ, ನಮ್ಮ ಗಾಡ್ಯಾಗ ಕುಂದ್ರಾಕ ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅಲ್ರಿ?
ಏನು ಪ್ರಾಬ್ಲಮ್ ಇಲ್ಲ ರೀ, ಸ್ವಲ್ಪ ಬಸ್ ಸ್ಟ್ಯಾಂಡಿಗೆ ಅರ್ಜೆಂಟ್ ಐತ್ರಿ, ಸ್ವಲ್ಪ ಬಿಡ್ರಿ ನಾನು.
ಸರಿ ರೀ, ಹಾಂ ಕುಂತ್ರಿಲ್ರಿ ಆರಾಮ್?
ಹಾಂ ಹಾಂ ಹ್ಞೂ ರೀ, ಹಾಂ ರೀ, ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಅರ್ಜೆಂಟ್ ಐತೆ, ಲಘು ಬರ್ರಿ.
ಹಾಂ ಏನು ಪ್ರಾಬ್ಲಮ್ ಇಲ್ಲ ಅಲ್ರಿ? ಹಾಂ ಹಾಂ.
ಹಾಂ
ಹೆಸರೇನ್ರಿ ನಿಮ್ದು?
ಸವಿತಾ ರೀ.
ಸವಿತಾ ರೀ?
ಹಾಂ ರೀ.
ಹಾಂ ಹಾಂ, ಚಲೋ ಐತ್ರಿ ಹೆಸರು.
ಹೌದ್ರಿ.
ಹಾಂ ರೀ, ನಿಮ್ಮ ಮುಖಕ್ಕೆ ಸೂಟ್ ಆಗೈತ್ರಿ ಸವಿತಾ ಅನ್ನೋ ಹೆಸರು ರೀ.
ಹಾಂ
ಮತ್ತೇನಾರ ನೀವು ಕವಿತಾ ಅಂಥೇಳಿ ಇಟ್ಟಿದ್ರೆ ನಿಮ್ಮ ಮುಖಕ್ಕೆ ಸೂಟ್ ಹಾಕಿರ್ಕಿಲ್ರಿ ಅದು.
ಹೌದ್ರಿ. ಮತ್ತು ಸವಿತಾ ಹೊಂದೈತಲ್ರಿ?
ಹಾಂ ರೀ. ಏ ಒಂದೈತ್ರಿ, ನೋಡಾಕು ಚಂದ ಅದಿರಿ ನೀವು, ಭಾಳ ಕ್ಯೂಟ್ ಅದಿರಿ.
ಹೌದ್ರಿ ಹೌದ್ರಿ, Thanks ರೀ.
ಹಾಂ ರೀ. ಎಲ್ಲಿರ್ತೀರಿ ನೀವು? ಮನೆ ಎಲ್ಲ ಐತ್ರಿ ನಿಮ್ದು?
ನೆಹರು ನಗರ ಒಳಗೆ ಐತ್ರಿ.
ನೆಹರು ನಗರ್ ರೀ?
ಹ್ಞೂ ರೀ.
ಅಯ್ಯೋ, ನೆಹರು ನಗರ್ನಾಗ ಇರ್ತೀರಿ ನೀವು?
ಹ್ಞೂ ರೀ.
ನಮ್ಮದು ಅಲ್ಲೇ ರೀ, ರಾಜೀವ್ ಗಾಂಧಿ ನಗರ್ ರೀ.
ಏ ಹೌದ್ರಿ, ಮತ್ತೆ ಅಲ್ಲೆಲ್ಲೂ ಕಾಣಂಗಿಲ್ಲಲ್ರಿ ನೀವು?
ಹಾಂ ಅಲ್ಲೇ ರೀ. ಅಂದ್ರೆ ಹೊರಗೆ ಜಾಸ್ತಿ ಅಡ್ಡಾಡೋದಿಲ್ಲ ರೀ ನಾವು.
ಹಾಂ, ಯಾಕ್ರಿ?
ಹೊರಗೆ ಹೋದ್ರೆ ಕಾರ್ ತೊಗೊಂಡ ಹೊಕ್ಕೇವ್ರಿ, ಯಾರಿಗೂ ಕಾಣೋದಿಲ್ಲ ಅಲ್ರಿ ಕಾರ್ನ್ಯಾಗ ಇದ್ರೆ ಹೆಂಗೆ ಕಾಣ್ತೈತೆ ಹೇಳ್ರಿ.
ಓ ಹೌದನ್ರಿ. ಹೌದು ಬಿಡ್ರಿ, ನೀವು ಒಳಗಿರ್ತೀರಲ್ಲ, ಹೊರಗಿನವ್ರು ಕಾಣಂಗಿಲ್ಲ ರೀ.
ಹಾಂ ಹಾಂ ರೀ. ಹಾಂ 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 ರೀ. ಕೆಲಸ ಏನು ಮಾಡ್ತೀರಿ ಅಂದಂಗೆ?
ಕೆಲ್ಸಕ್ಕೆಲ್ಲೂ ಹೋಗಲ್ರಿ, ನಾ ಇನ್ನೂ ಕಲ್ಯಾಕತ್ತೇನೆ, ಕಾಲೇಜ್ ಹೊಂಟೇನ್ರಿ.
ಕಲಿಯಾಕತ್ತೀರೇನ್ರಿ? ಹಾಂ ಹಾಂ, ಕಲೀರಿ ಕಲೀರಿ, ಎಟ್ಟು ಆಕೇತ್ ಅಟ್ ಕಲೀರಿ.
ಹಾಂ
ಒಟ್ಟು ಒಟ್ಟು ನೌಕರಿ ಸಿಗ್ಬೇಕು ನೋಡ್ರಿಪ್ಪ.
ಹಾಂ ಆಯ್ತು ರೀ. ಹ್ಞೂ ರೀ.
ಹಾಂ ಹಾಂ, ನಮಗೂ ಮುಂದೆ ಹೆಲ್ಪ್ ಆಕೈತ್ರಿ.
ಹಾಂ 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 ರೀ.
ಹಾಂ, ನಿಮಗೆ ಹೆಲ್ಪ್ ಆಕೈತ್ರಿ ಮುಂದೆ. ಹಾಂ ಹಾಂ ರೀ.
ಹಾಂ ಹೌದು ಹೌದು ರೀ. ಮತ್ತು ಇದು ಕಾರ್ ನಿಮ್ದನ್ರಿ?
ಸ್ವಂತ ನಮ್ದ ರೀ, ಸ್ವಂತ ದುಡ್ದ, ರಾತ್ರಿ ಹಗಲು ದುಡ್ದ ನಾನ ಸ್ವಂತ ನನ್ನ ರೊಕ್ಕದ್ಲೆ ತೊಗೊಂಡಿದ್ದು ಕಾರ್ ಐತ್ರಿ ಇದು.
ಹೌದ್ರಿ. ಓ ಹೌದ್ರಿ, ಚಂದ ಐತ್ರಿ.
ಹಾಂ ರೀ. ಹಾಂ ಹಾಂ ರೀ.
ಹಾಂ, ಮತ್ತು ಇವ್ರು ಯಾರು ರೀ?
ಇವ್ರಿ
ಹಾಂ ರೀ.
ಸ್ವಲ್ಪ ಹುಚ್ಚದಾನ್ರಿ ಅವ.
ಮತ್ತು ಅವನ್ನ ಯಾಕೆ ಕುಂದರ್ಸ್ಕೊಂಡ್ರಿ?
ಅಂದ್ರೆ ಲಿಫ್ಟ್ ಕೇಳಿದಾರಿ ಅವು ನಿಮ್ಮಂಗೆ, ಪಾಪ ಹೋಗ್ಲಿ ಅಂತೇಳಿ ಕೊಟ್ಟೇನ್ರಿ ಲಿಫ್ಟ್.
ಹೌದ್ರಿ. ಹಾಂ
ನಮ್ಮ ಕಡೆ ನೋಡ್ರಿಪ್ಪ ಎನ್ಸಾಕ್ ಆಗುದಿಲ್ರಿ, ಅಟ್ಟ ರೊಕ್ಕ ಅದಾವ್ರಿ ನಮ್ಮ ಕಡೆ.
ಹೌದ್ರಿ.
4-5 ಕಾರ್ ಅದಾವ್ರಿ, 10-15 ಮನಿ ಅದಾವ್ರಿ, ಅಂಗಡಿ ಅದಾವ್ರಿ ಬಂಗಾರದ್ದು.
ಹಾಂ, ಬಂಗಾರದ್ದು ರೀ.
ರೊಕ್ಕ ಎನ್ಸಾಕ್ ಕುಂತ್ರೆ ನಮ್ಮ ಬಾಯಾಗಿಂದ ಉಗುಳ್ ಖಾಲಿ ಆಕೇತ್ರಿ, ಆದ್ರ ರೊಕ್ಕ ಖಾಲಿ ಆಗುದಿಲ್ರಿ.
ಹಾಂ ಹಾಂ,
ಸಾಕ್ ಸಾಕಾಕೇತ್ರಿ ಎಣಸು ಮಠ ಅಂದ್ರೆ.
ಅಷ್ಟದವ್ರಿ, ಭಾಳ ಶ್ರೀಮಂತ ಅನ್ಸತ್ತಲ್ರಿ.
ಶ್ರೀಮಂತ ಅದೇವ್ರಿ.
ಹಾಂ.
ಹೇಳಿರಿ.
Thanks ರೀ.
ಹಾಂ ರೀ.
ನಿಮ್ಮ ನಂಬರ್ ಕೊಡ್ತೀರಿ?
ನಂಬರ್ ರೀ?
ಹ್ಞೂ ರೀ, ಹೆಂಗಂದ್ರು ಲಿಫ್ಟ್ ಕೊಡ್ತೀರ ಅಂತೀರಿ.
ಹಾಂ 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 ತರ್ರಿ. ಅಂದ್ರೆ ಯಾರಿಗೂ ನಂಬರ್ ಕೊಡೋದಿಲ್ಲ ಅಲ್ರಿ? ಹಾಂ ರೀ, ಕೊಡ್ತೇನೆ.
ಹಾಂ, ಹೌದು ತಗೋರಿ, ಮತ್ತು ಭಾಳ ಶ್ರೀಮಂತರು, ಯಾರಿಗೂ ಕೊಡಂಗಿಲ್ಲ.
ಹಾಂ ರೀ. ಹಾಂ, ಇದು ತಗೋರಿ.
ಹಾಂ, ಹೊಡೆದಿರಿ.
ಹಾಂ, ಹೊಡೆದೆ ನೋಡಿರಿ.
ಫೋನ್ ಮಾಡ್ತೇನೆ ರೀ.
ಹಾಂ, ಮಾಡಿರಿ.
ಹಾಂ ರೀ.
ಹಾಂ, ಬರ್ತೇನೆ ರೀ.
ಹಾಂ, ಬರ್ತಾ.
ಬಾಯ್.
ಬಾಯ್, thanks ರೀ.
ಹಾಂ ರೀ, ಬಾಯ್ ರೀ.
ಬಾಯ್ ರೀ.
ಅವ್ವ, ಅಯ್ಯೋ ಅಯ್ಯೋ.
ಏನಂತಿ ಅಕ್ಕಿ ಮುಂದೆ? ಉಗುಳ್ ಖಾಲಿ ಆಕ್ಕೈತಿ, ರೊಕ್ಕ ಖಾಲಿ ಆಗೋಂಗಿಲ್ಲ. ಹಾ, ಏನ್ಲೇ ಏನ್ಲೇ? ಹಾ, ನಾ ಮತ್ತೆ ಲಿಫ್ಟ್ ತಗೊಂಡ್ ನನ್ನ ಕಾರ್ನ್ಯಾಗ, ನಂದ ಕಾರ್ನ್ಯಾಗ ನನ್ಗ ಕುಂದರ್ಸ್ಕೊಂಡಿ. ಹಾ, ಹೊಟ್ಟೆಗೆ ಅನ್ನ ತಿಂತಿ, ಎಗ್ ರೈಸ್ ತಿಂತಿಲೇ ಬಾಡ್ಯಾನ್ಕೆ.
ಇಲ್ಲ, ಅಲ್ಲಲ್ಲಿ ದೋಸ್ತ, ಹುಡುಗಿ ಇದ್ಲ ಅಕ್ಕಿ ಮುಂದೆ ಹವಾ ಮಾಡ್ಕೊಳಕ ಹಂಗೆಲ್ಲ ಹೇಳಿದೆ. ಸಂಭಾಳ್ಸ್ಕೊಲಿ, ಹೊಟ್ಯಾಗ ಹಾಕೊಲಿ, ಹಂಗ್ಯಾಕೆ ಮಾಡಾಕತ್ತಿಲ್ಲ ಬಾಡ್ಯಾನಿಗೆ?
ಏನ್ ಹುಡುಗಿಲೇ, ಏನ್ ಹುಡುಗಿ? ಹಾ,
ಮುಕ್ಕಳು ಉರಿಯಾಕತೈತಿ ನಿನಗೆ ಗೊತ್ತೈತಿ. ಆ ಹುಡುಗಿ ನನಗೆ ನಂಬರ್ ಕೊಟ್ಟಾಳಲ್ಲ, ಅದಕ್ಕೆ ನಿನ್ನ ಮುಕ್ಕಳು ಉರಿಯಾತೈತಿ. ಅಲ್ಲಲ್ಲಿ ದೋಸ್ತಿಗಿಂತ ಜಾಸ್ತಿ ಹುಡುಗಿನ ಆದ್ಲ ಈಗ.
ಅಲ್ಲಿ ನೀ ಏನ್ ಹೇಳಿದಿಲ್ಲ? ನನಗೆ ಹಚ್ ಕೊಡ್ತಾನಂತ ಹೇಳಿದ್ದಿಲ್ಲೋ? ಹೇಳಿದ್ದಿಲ್ಲೋ ಅಷ್ಟೇ ಹೇಳ.
ಹಚ್ಚಿ ಕೊಡ್ತೇನಂತೇಳಿ ಹೇಳಿದ್ದೆ ಮಗ. ಆ ಹುಡುಗಿ ನೋಡಿದ ಮೇಲೆ ನನ್ನ ಕಣ್ಣು ತಿರುಗಿದುಪ್ಪ. ಏ ಮಸ್ತ್ ಅದಾಳಲ್ಲಪ್ಪ ಹುಡುಗಿ, ನಾನ ಬೀಳಿಸ್ಕೋಬೇಕಂತೇಳಿ ಕಣ್ಣು ತಿರುಗಿದ್ದಕ್ಕನ ಹಚ್ಕೊಂಡೆಪ್ಪ ಆಕಿಗೆ. ಲವ್ ಮಾಡಿದ್ರ ಆತಂತೇಳಿ. ನೀ ಎಲ್ಲಿ ಹಚ್ಕೊಡ ಹಚ್ಕೊಡ ಅಂದ್ರೆ ಮಸಾಲಾ ದೋಸೆ ಎಲ್ಲೇ ಹಚ್ಕೊಡಾಕ ನಿನಗೆ?
ಹ್ಞೂ ಆಯ್ತು ತಗೋ ದೋಸ್ತ, ಕಾರ್ನು ನೀನು ಇಟ್ಕೋ, ಹುಡುಗಿನೂ ನೀನು ಇಟ್ಕೋ, ನನ್ನ 40,000 ರೂಪಾಯಿ ನನ್ಗೆ ಕೊಟ್ಟು ಬಿಡು. ಹಾ
ದೋಸ್ತ ಆಗುದಿಲ್ಲಪ್ಪ. ಏನು ಮಾತಾಗಿದ್ದು, ಇಬ್ರು ಪಾರ್ಟ್ನರ್ಶಿಪ್ನ್ಯಾಗ ತಗೊಳ್ಳೋಣ ಅಂತ ಅಂದಿದ್ವಿ. ಏನಾರ ಹಂಗೆ ಜಗಳ ಆದ್ರೂ ನನ್ನ ರೊಕ್ಕ ಕೊಡಪ್ಪ ಅಂತೇಳಿ ಇಸ್ಕೊಳ್ಳುದಿಲ್ಲ ಅಂತೇಳಿ ಮೊದ್ಲ ಕರಾರ್ ಆಗೈತಿ. ಮತ್ತೇನ್ ನಾಟಕಲೇ? ಹಾ, ನನ್ನ 40,000 ರೂಪಾಯಿ ನನಗ ಕೊಡ, ನೀ ತೊಗೊಂಡು ಹೋಗ್ಬಿಡು ಗಾಡಿ.
ಆಯ್ತು ತಗೋ, ಇಬ್ರು ಪಾರ್ಟ್ನರ್ ಮೇಲೆ ಇರೋಣಂತ.
ಸಂಭಾಳ್ಸ್ಕೋ.
ಹ್ಞೂ
ಹ್ಞೂ ಇರ್ಲಿ.
ಹ್ಞೂ
ಆ ಹುಡುಗಿ ಕೇಳ್ತೇನೆ, ಯಾರು ಗೆಳತಿ ಅದಾರ ಏನೋ ನಮ್ಮ ದೋಸ್ತಗೆ ಹಚ್ಕೊಡ ಅಂತೇಳಿ.
ಹ್ಞೂ ಆಯ್ತು ತಗೋ.
ಆತ ಗಾಡಿ ಹತ್ತು.
ಹೊಡಿ ಹೊಡಿ ಪಟ್ನ ಹೊಡಿ.
ಹೈ
ಏನಾತ?
ದೋಸ್ತ, ಗಾಡಿ ಬಂದಾತಲ್ಲಿ.
ಅಯ್ಯ
ಹೈ ಏನಾತಪ್ಪ ಗಾಡಿಗೆ ಚಾಲೂನ ಆಗ್ವಲ್ತ. ಕಂಡೀಷನ್ ಐತಿ ಗಾಡಿ ಅಂದ ಮಿಸ್ತ್ರಿ ನೋಡಿದ್ರೆ ದೊಡ್ಡ ದೊಡ್ಡ ಹೋಗದ ಗಾಡಿ ಹಂಗೈತಿ ಹಿಂಗೈತಿ ಅಂತೇಳಿ ಫೋನ್ ಹಚ್ಚವಂಗ, ಇಲ್ಲೇ ಗಾನ್ಕಪ್ ರೋಡಿಗೆ ಗಾಡಿ ಬಂದಾಗೈತ್ರಿ ಬಾ ಅಂತೇಳ.
ಮಿಸ್ತ್ರಿಗೆ ಫೋನ್ ಹಚ್ತೀನಿ ತಡ್ರಿ.
ಇದೇನಿದ ತೊಗೊಂಡಿದ್ದ ದಿನಾನ ಬಂದಾತಲ್ಲ ಗಾಡಿ.
ಹಲೋ
ಹಲೋ ಮಿಸ್ತ್ರಿ,
ಹಾ ಹೇಳ, ಯಾರ?
ಅದ ಬೆಳಗ್ಗೆ ಕಾರ್ ತಗೊಂಡ್ ಹೋಗಿದ್ದಲ್ರಿ?
ಹಾ ಅವ ಏನ?
ಹಾಂ ಅವ್ರ ರೀ.
ಏನಪ್ಪ ಮತ್ತೆ?
ಇಲ್ಲಿ ಗಾನ್ಕಪ್ ರೋಡಿಗೆ ಕಾರ್ ಬಂದಾಗಿತ್ರಿ ಅದು.
ಯಾರು ಬಂದಾಗೈತಿ? ಅದ್ಹೆಂಗ್ ಬಂದಾಕಿತ್ತು?
ಸ್ವಲ್ಪ ನೀವು ಬಂದು ನೋಡ್ರಲ್ರಿ.
ಅದ್ಹೆಂಗ್ ಬಂದಾಕಿತ್ತು? ಏನ್ ಮಾಡಿದ್ರಿ ನೀವು?
ನಮಗೂ ಗೊತ್ತಿಲ್ರಿ, ನಡ್ಸಾಕತ್ತಿದ್ವಿ ತಾನ ಬಂದಾಗ್ಬಿಡ್ತ್ರಿ ಅದು.
ಎಲ್ಲಿದಿರಿ ಈಗ?
ಗಾನ್ಕಪ್ ರೋಡ್ ಒಳಗಿನ ರೋಡ್ ರೀ.
ಹಾ ಬಂದೆ ನೋಡ.
ಹಾಂ ಬರ್ರಿ, ಪಾಟ್ನ ಬರ್ರಿ,
ಹಾ
ಬರಾಕತ್ತಾರ ಅಂತಡಿ.
ಏನ್ ಮಾಡಿದ್ರಿ ಗಾಡಿಗೆ?
ಬರ್ರಿ ಇಳಿದು ಬರ್ರಿ ನೀವು ತಳಗ. ಕಂಡೀಷನ್ ಐತಂತ್ರಿ ಗಾಡಿ ಬಂದ ಆತಲ್ರಿ ಇದ.
ಕಂಡೀಷನ್ ಐತಿ ಮತ್ತೆ ಗಾಡಿ ಅದ.
ನೋಡ್ರಿ ಏನಾಗೈತಿ, ಚಾಲೂನ ಆಗವಲ್ತ್ರಿ ಗಾಡಿ.
ಏನ್ ಮಾಡಿದ್ರಿ ನೀವು ಅಂತದ?
ನಾವೇನ್ ಮಾಡೇಳ್ರಿ ನೋಡ್ರಿ ಗಾಡಿ.
ಎಲ್ಲ ಬರಬರಿ ಐತಿ ಗಾಡಿ.
ಏನ್ರಿ ನೀವು ಕಂಡೀಷನ್ ಐತಂತೇಳಿ ಬಂದ ಆತಲ್ರಿ ಇದ.
ನೋಡಿ ಅಟ್ ಬಿಸಿ ಆಗೈತಿ. ಎಷ್ಟು ಕಿಲೋಮೀಟರ್ ಹೋಗಿದ್ರಿ ಗಾಡಿ ತಗೊಂಡೆ?
ಅಡ್ಡಾಡಬಾರ್ದೇನ್ರಿ ತಗೊಂಡು? ಹಾಂ ಅಡ್ಡಾಡಬಾರ್ದ
ಹಾಂ ಅಡ್ಡಾಡ್ಬೇಕ, ಹಂಗಂಗ ಅಡ್ಡಾಡತ್ತೀರಿ.
ಮತ್ತೆ ತಗೊಂಡೇವಿ ಎದಕ್ರಿ ಅಡ್ಡಾಡಕ ತಗೊಂಡೇವಿ. ಮತ್ತೆ ಬಿಸಿ ಆದ್ರ ನಾವೇನು ಮಾಡೋಣ್ರಿ?
ಶಿಸ್ತು ತೆಗ್ನಾಗ ಹಾಕಿರ್ಬೇಕು ಗಾಡಿ.
ಹಾಂ ನೋಡ್ರಿ ನೀವು ಗಾಡಿ ನೋಡ್ರಿ.
ಬ್ಯಾಟ್ರಿ ಹಿಡಿಯಲ್ಲ. ಹಾ ಬರಬ್ಬರಿ ಆತ್ ನೋಡಪ್ಪ ಎಲ್ಲ.
ಚಾಲು ಆಕೈತಿಲ್ರಿ ಈಗ?
ಏನು ಚಾಲು ಆಕೈತಿ ಗಾಡಿ. ಚಾಲು ಮಾಡೋಗ್ ನೀ ಮೊದಲ ಹೋಗ ಪಟ್ನ ಹೋಗ್.
ಹೋಗೋ ಪಟ್ನ ಚಲೋ.
ಆಯ್ತು ತಗೋರಿ.
ಏನಾಗೈತಂದ್ರ ತೆಗ್ನಾಗ ಹಾಕಿರ್ಬೇಕ, ಬ್ಯಾಟ್ರಿ ಫ್ಯೂಸ್ ಹೋಗೈತೆ.
ತೆಗನ್ಯಾಗ ಏನು ಹಾಕಿಲ್ರಿ ನಾವು, ಸಾವ್ಕಾಸ್ ಹೊಡ್ಯಾಕತ್ತೇವ್ರಿ ಗಾಡಿ.
ಹಾ ಹೋಗಿ ಹೋಗಿ, ಲೂಸ್ ಆಗಿತ್ತದ ಹೋಗ.
ಹಾಂ ನಡಿಯೋ ನಡಿ, ಗಾಡಿ ತೆಗಿ.
ಫಿಟ್ ಮಾಡೇನಿ ಈಗ.
ತಡ್ರಿ ನೋಡ್ತೇನೆ ಚಾಲು ಆಕೈತಿಲ್ಲೋ.
ಬರ್ ನೀ ಚಾಲು ಮಾಡು, ಆಕೈತದ, ನನಗೆಲ್ಲ ಗೊತ್ತೈತಿ.
ಹೋಗ್ಬ್ಯಾಡ ತಡ್ರಿ.
ತಡ್ರಿ ತಡ್ರಿ, ಚಾಲು ಮಾಡುವ.
ಹೇ ಹೇ ಮಿಸ್ತ್ರಿ
ಹಾ
ಚಾಲು ಆತ್ರಿ. Thanks ರೀ,
ಬರಬರಿ ಹೊಡೀರಿ ಗಾಡಿ.
ಒಂದು ಫೋನ್ ಹಚ್ಚಿದ್ದಕ್ಕೆ ಬಂದ್ರಿ, thanks ರೀ.
ಹಾ ಮತ್ತು ಹಂಗಾರು ಭಾಳ ಸ್ಪೀಡ್ ಅದೇವ್ ನಾವು ಮಿಸ್ತ್ರಿಗಳು.
ಆಯ್ತು ರೀ ಆಯ್ತು ರೀ. ಮನಿಗೆ ಹೋಗಿನ ಗಾಡಿ.
ಬಾಯ್.
ಸಿದ್ದು ಕಾರ್ ತೊಗೊಂಡಿ ನೋಡಿ ಇಬ್ರು ಪಾರ್ಟ್ನರ್ಶಿಪ್ನ್ಯಾಗ.
ಹಂಗಂದ್ರ ಚಲೋ ಆತಲ್ಲೋ, ಚಾಯ್ ರೊಕ್ಕ ನೀನೇ ಕೊಡ್ಬೇಕು ನೋಡು ಮತ್ತೆ.
ಏ ಕೊಡುನಲ್ಲೋ, 5 ರೂಪಾಯಿ ಕೊಡಾಕಾಗುಲ್ಲ ಏನ್ ನಮಗೆ?
ಯಾಕಾರದ?
ಇದ ಕಾರ್ ತೊಗೊಂಡಿರಿ ನೀವು?
ಹ್ಞೂಪಾ, ಇದ ಕಾರ ಗೋಲ್ಡನ್ ಕಾರ್ ಕಾಣಕತ್ತಿಲ್ಲ.
ಮಿಸ್ತ್ರಿ ಕಡೆ ತೊಗೊಂಡಿರಿ ನಿಂದ ಗಾಡಿ?
ಹೌದಲ್ಲೋ, ನಿನಗೆ ಹೆಂಗ್ ಗೊತ್ತಾತ?
ಅದೆಲ್ಲ ಬಿಡ, ಎಷ್ಟಕ್ಕೆ ತೊಗೊಂಡೆ ಅದು ಗಾಡಿ?
ಶುದ್ಧ 80,000 ರೂಪಾಯಿ ಕೊಟ್ಟೇವ್ ಕಾರಿಗೆ. 80,000, 80,000 ರುಪಿ ಕೊಟ್ಟೇವಿ.
ಚಂದಾಗ ಮಾಡಿದ ತಗೋ ನಿಂಗೆ ಮೇಸ್ತ್ರಿ ಪ್ರೀತಿನ.
ಹಂಗ್ಯಾಕ್ ಮಾತಾಡಕತ್ತೀವು?
ಲೇ ಹುಸ್ಸೋಳೆ ಮಕ್ಕಳ್ರೆ, ನಮ್ಮ ಮಾಮನ್ಲಿ ಅದ್ ಕಾರ 35,000 ರೂಪಾಯಿಗೆ ನಮ್ಮ ಮಾಮ ಮೇಸ್ತ್ರಿ ಕೊಟ್ಟಲ್ಲಿ ಇದ್ ಕಾರ್.
35,000 ರೂಪಾಯಿ? ಮತ್ತೆ ನಮ್ಗೆ 80,000 ರೂಪಾಯಿ ಕೊಟ್ಟನಲ್ಲಿ ಅವು ಮಿಸ್ತ್ರಿ.
ದೋಸ್ತ, ಗಾಡಿ ಒಳಗೆ ಏನ್ ನಂಬಿಲ್ಲ, ಒಂದ್ಸಲ ಬ್ಯಾಟ್ರಿ ಬಂದ್ ಬೀಳ್ತೈತಿ, ಒಂದ್ಸಲ ಇಂಜನ್ ಬಂದ್ ಬೀಳ್ತೈತಿ, ಟೋಟಲಿ ಗಾಡಿ ತಡ ಕ್ಲಾಸ್ ಐತ್ಲಿ ಅದ, ಅದಕ್ಕೆ ಕೊಟ್ಟೇವ ಅದ್ ಗಾಡಿ.
ಮತ್ತು ಮಿಸ್ತ್ರಿ ಕಂಡೀಷನ್ ಐತಂದ ಅಲ್ಲಿ ಗಾಡಿ. ಮಿಸ್ತ್ರಿ.